50% ಅವರಿಗೆ ಮನೆಗೆ ಉಜ್ವಲ ಯೋಜನೆಯಿಂದ ಹಿಡಿದು, ಮನೆ ಕಟ್ಟಲು ಮನೆ ಸಾಲದಿಂದ ಹಿಡಿದು, ಮನೆ ಶೌಚಾಲಯದಿಂದ ಹಿಡಿದು, ಮನೆಯಲ್ಲಿ ಅವರು ಸಬ್ಸಿಡಿ, ಸಣ್ಣ ಕೈಗಾರಿಕೆಗಳು ಸಣ್ಣ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ 10,000, 20,000, 50,000, 1 ಲಕ್ಷ ಸನ್ನಿಧಿ ಯೋಜನೆಯಿಂದ ಹಿಡಿದು, ಇವತ್ತು ಅವರಲ್ಲಿ ಧೈರ್ಯ ತುಂಬಿ ನಾನು ಬ್ಯೂಟಿ ಪಾರ್ಲರ್ ಆಗ್ಬೋದು, ನಾನು ಸಣ್ಣ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ವಿಶ್ವಕರ್ಮ ಯೋಜನೆಯಲ್ಲಿ 1 ಲಕ್ಷ ಇಂದು 3 ಲಕ್ಷ ತನಕ, ಅದೇ ಮುದ್ರಾ ಯೋಜನೆಯಲ್ಲಿ 5ರಿಂದ 10 ಲಕ್ಷ ಇತ್ತು. ನಿನ್ನೆ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ 20 ಲಕ್ಷ ತನಕ. ನಾನು ಮೆಡಿಕಲ್ ಸ್ಟೋರ್ ಹಾಕ್ತೀನಿ, ಒಂದು ಫ್ಯಾನ್ಸಿ ಸ್ಟೋರ್ ಹಾಕ್ತೀನಿ ಅನ್ನೋದ್ರಿಂದ ಇವರು ಅವರ ಶ್ರೀಶಕ್ತಿ ಗುಂಪುಗಳಿಗೆ ಅವರು ತಗೊಳ್ಳುವಂತ ಯಾವಕ್ಕೆ ಬಡ್ಡಿ ಝೀರೋ ಬಡ್ಡಿ ದರದಲ್ಲಿ ಅವರಿಗೆ ಹಣ ಒದಗಿಸ್ತಾ, ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಒಂದು ಗುಂಪು ಮಾಡಿಕೊಂಡ್ರು 50ರಿಂದ 1 ಲಕ್ಷ ರೂಪಾಯಿ ಹಣ ಒದಗಿಸ್ತಾ, ಇವತ್ತು ಆ ಮಹಿಳೆ ಮನೆಯಲ್ಲಿ ತಾಯಿ ಅಂತ ನಂಬಿದ್ದೀರಿ, ಆ ಮಹಿಳೆ ನೀರಿಗೆ ನನ್ನ ತಾಯಿ ಹೋಗಿರೋ ಸಾಕು ಅಂತ ಉಜ್ವಲ ಯೋಜನೆಯಲ್ಲಿ ಪ್ರತಿ ಮನೆಗೂ ನೀರು, ಪ್ರತಿ ಮನೆಗೂ ರೇಷನ್ ಅಕ್ಕಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇನ್ನು 5 ವರ್ಷ ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಇನ್ನು 5 ವರ್ಷನೂ ನಾವು ಅಕ್ಕಿ ಇವತ್ತು ಕೊಡ್ತಾ ಇರೋ, ನಾವು ಕೊಡ್ತಾ ಇರೋ ಅಕ್ಕಿನೇ ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿನೇ ನಿಮಗೆ ಬರ್ತಾ ಇರೋದು. ಆದ್ರೆ ಇನ್ನ ಕಟ್ ಮಾಡಿ ನಿಮ್ಗೆ ಇರೋಂತ ರಾಗಿ, ಮಣ್ಣು ಬೆರೆಸಿರುವಂತ ರಾಗಿ ಸೇರಿ ನಿಮಗೆ ಕೊಡ್ತಾ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಬರೋ ಅಕ್ಕಿ ಸ್ವಚ್ಛ ಅಕ್ಕಿ. ಆದ್ರಿಂದ ನಾವು ಬದುಕಬೇಕು ಅಂತೇಳಿ. ಅದೇ ರೀತಿ ಎರಡನೇ ಜಾತಿ ಯಾವ್ದಪ್ಪ ಅಂದ್ರೆ ರೈತ. ಈ ರೈತ ಒಂದು ಕಾಲದಲ್ಲಿ ಶ್ರೀಮಂತ ರೈತ. ರೈತ ಯಾವುದೇ ಒಂದು ಗೊಬ್ಬರ ಕೊಂಡ್ತಾ ಇರಲಿಲ್ಲ, ರೈತ ಯಾವುದೇ ಒಂದು ಕರೆಂಟ್ ನಾವು ಎಷ್ಟಿರ್ತೋ ಅಷ್ಟೇ ಸಾಕ್ತಾ ಇತ್ತು, ಕರೆಂಟ್ ಜಾಸ್ತಿ ಉಪಯೋಗಿಸ್ತಾ ಇರಲಿಲ್ಲ. ರೈತ ಮನೆಯಲ್ಲಿ ದವಸ ಧಾನ್ಯಗಳಿತ್ತು, ರೈತ ಮನೆಯಲ್ಲಿ ಹಾಲು ಕಾಳಿದ್ರು, ಯಾರೇ ರೈತನೊಬ್ರು ಒಂದು ಬ್ಯಾಂಕಲ್ಲಿ ಸಾಲ ಮಾಡ್ತಾ ಇರಲಿಲ್ಲ. ರೈತ ಮನೆ ಎಲ್ಲ ಮನೆಗಳಲ್ಲಿ ಹೇಳ್ಬೇಕು ನೀವು. ಇನ್ನು ಮೂರನೇ ಜಾತಿ ಯಾವ್ದಪ್ಪ ಅಂದ್ರೆ ಯುವಕರು. ಆ ಯುವಕರಿಗೋಸ್ಕರ ಮೇಕ್ ಇನ್ ಇಂಡಿಯಾ ಅಂತ ಹೇಳಿ ಯುವಕರಿಗೆ ಪ್ರತಿಯೊಬ್ಬರಿಗೂ ಅಗ್ನಿಪಥದಲ್ಲಿ 10 ಲಕ್ಷ ಜನ ಯುವಕರಿಗೆ ಬಲಡ್ರೆ ಆಗಬೇಕು ಯುವಕರು ಅಂತೇಳಿ ಅವ್ರನ್ನೇ ಮಿಲಿಟರಿ ತಗೊಳೋದು. Kolar Narasapura industrial area, Chintamani industrial area, Hosakote industrial area, ನೀವು ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾ, ಆ ಕಡೆ ನಾನಾ ಭಾಗಗಳು ಆನೇಕಲ್ ಇಂಡಸ್ಟ್ರಿಯಲ್ ಏರಿಯಾ, ಇವೆಲ್ಲ ಮೇಕ್ ಇನ್ ಇಂಡಿಯಾ ಸ್ಕೀಮ್ ಅಲ್ಲಿ ಪ್ರತಿಯೊಂದು ವಸ್ತು ಒಂದು ಲೋಟದಿಂದ ಹಿಡಿದು, ಒಂದು ಲಾರಿನಿಂದ ಹಿಡಿದು, ಒಂದು ಕಾರಿಂದ ಹಿಡಿದು, ಒಂದು ಲ್ಯಾಪ್ಟಾಪ್ ಆಗ್ಬೋದು, ಮೊಬೈಲ್ ಆಗ್ಬೋದು, ಏನೇ ಆಗ್ಬೋದು, ಇಲ್ಲೇ ಫ್ಯಾಕ್ಟ್ರಿ ಮಾಡ್ಬೇಕು ನೀವು. ನಾವು ನಿಮ್ಮ ವಸ್ತುನ ಕೊಳ್ಳಲ್ಲ, ನಿಮ್ಮ ಹತ್ರ ನಾವು ಯಾವುದೇ ವಸ್ತುನ ಯಾವುದೇ ದೇಶದಿಂದ ನಾವು ರಫ್ತು ಮಾಡ್ಕೊಳಲ್ಲ, ನೀವು ಇಲ್ಲೇ ಬಂದು ತಯಾರು ಮಾಡಿ ಅಂತ ಹೇಳಿದಾಗ ಅವೆಲ್ಲ ಬಂದು ಫ್ಯಾಕ್ಟ್ರಿಗೆ ತಂದ್ರು. ಇಲ್ಲಿ ಫ್ಯಾಕ್ಟ್ರಿ ತಂದಾಗ ಯಾರು ಸಿಕ್ತಪ್ಪ ಉದ್ಯೋಗ?
ನಮ್ಮ ಹುಡುಗರಿಗೆ, ನಮ್ಮ ಯುವಕರಿಗೆ ಇವತ್ತು 52 ಲಕ್ಷ ಇವತ್ತು ಸಂಬಳಗಳು, HRO, CEO, ಕೆಲಸದವರು ಪ್ರತಿಯೊಂದು ಫ್ಯಾಕ್ಟರಿಗಳಲ್ಲೂ ಇವತ್ತು ಇಲ್ಲೇ ತೆರೆದಿದ್ದಾವೆ. ಆಲೋಚನೆಯಿಂದ ಎಲ್ಲ ಯುವಕರಿಗೂ ಉದ್ಯೋಗ. ಇನ್ನ ಈ ಸಲ ಗೆದ್ದ ಮೇಲೆ ಇನ್ನೊಂದು ಎರಡು ವರ್ಷದಲ್ಲಿ ಉದ್ಯೋಗ ಅಂತ ಮನೆಗಳ ಹತ್ರ, ಊರುಗಳ ಹತ್ರ ಪಾಂಪ್ಲೆಟ್ಸ್ ಮೆತ್ತ ಗತಿ ಬರ್ತದೆ. ಅದೇ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂತ ಮೋಸಗಳನ್ನ, ಅವ್ರು ಕೊಡ್ತಾ ಇರುವಂತ 5 ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ಶಾಸಕರು ವಿಂಗಡಿಸಿ ಹೇಳ್ತಾರೆ ಅದನ್ನ. ಯಾಕೆಂದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ ಬಡತನ. ಈ ಬಡತನ ಮುಕ್ತ ಆಗಬೇಕು. ಇದು ಪ್ರಧಾನಿ ಮಂತ್ರಿ ಕಳ್ತಂತ 4 ಜಾತಿಗಳು: ಮಹಿಳೆ, ರೈತ, ಯುವಕ, ಬಡತನ. ಈ 4 ಜಾತಿಗಳು ಮೇಲೆ ಬಂದ್ರೆ ಈ ದೇಶ ಅಭಿವೃದ್ಧಿ ಹೊಂದ್ತದೆ. ಈ ದೇಶ ಬಡತನ ಮುಕ್ತವಾಗಿ ಅವ್ರಿಗೆ ಏನೇನು ಕೊಡಬೇಕು, ಸಕಲ ಸಂಪತ್ತುಗಳು ಅವರಿಗೆ ನಮ್ಮ ಕೇಂದ್ರ ಸರ್ಕಾರದಿಂದ ಕೊಡುವಂತ ಸಂಪತ್ತುಗಳು ಕೊಟ್ಟು, ಉಜ್ವಲ ಯೋಜನೆ ಆಗ್ಬೋದು, ಮಹಿಳೆ ರೈತ ಮಹಿಳೆಗೆ ಆಗ್ಬೋದು, ರೈತ ಕಿಸಾನ್ ಯೋಜನೆಯಲ್ಲಿ ಆಗ್ಬೋದು, ಮನೆ ಕಟ್ಟಲು ಮನೆ ಸಾಲ ಆಗ್ಬೋದು. 4 ಕೋಟಿ ಮನೆ ಕಟ್ಸ್ಕೊಟ್ಟಿದ್ದಾರೆ 0% ಅಲ್ಲಿ. ಇವತ್ತು ಅದು ದುಡ್ಡಿಲ್ಲ. ಅದ್ರ ಮೇಲೆ ನೀವು ಬ್ಯಾಂಕ್ ಅಲ್ಲಿ ಹೋದ್ರು 0% ಅಲ್ಲಿ ಇನ್ನ 3-4 ಲಕ್ಷ ಲೋನ್ ಕೊಡ್ತಾರೆ. ಇವತ್ತು ಅದೇ ಕಾಂಗ್ರೆಸ್ ಅವಧಿಯಲ್ಲಿ 20,000 ಮನೆ ಕಟ್ಸ್ಕೊಟ್ರು, ನಮ್ಮ ಹತ್ರ ದುಡ್ಡಿಲ್ಲ. ಇವತ್ತು ಇನ್ನ ಯೋಜನೆಗಳು ತರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನ ಯೋಜನೆಗಳು ಇವತ್ತು ನೋಡ್ಬೋದು, ಯಾರು ಸಿಕ್ಕಿದ್ರೆ 1 ಲಕ್ಷ ಕೊಡ್ತೀರಿ, 1 ಲಕ್ಷ ಕೊಟ್ಟಿದ್ರೆ ಈ ದೇಶನೇ ಮಾರ್ಬೇಕು. 80 ಲಕ್ಷ 100 ಕೋಟಿ ಜನಕ್ಕೆ 1 ಲಕ್ಷ ಕೊಟ್ಟಿದ್ರೆ 100 ಲಕ್ಷ ಕೋಟಿ. ನಮ್ಮ ಸ್ಟೇಟ್ ಬಜೆಟ್ ಎಷ್ಟು, ನಮ್ಮ ರಾಜ್ಯದ ನಮ್ಮ ಕೇಂದ್ರದ ಬಜೆಟ್ ಎಷ್ಟು, ತಿಳುವಳಿಕೆನೇ ಇಲ್ಲ. ಅನ್ಯಾಯ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಶಾಸಕರು, ಕೇಳ್ಬೋದು. ಅದೇ ರೀತಿ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ 5 ಲಕ್ಷ ನಾವು ನಿಮ್ಗೆ ಮನೆ ಕಟ್ಟಲ್ಲ, ಕಾರ್ ಕೊಡ್ತೀರಿ, ಇದು ಕೊಡ್ತೀರಿ, ನಾನಾ ಆಸೆ. ಕಾಂಗ್ರೆಸ್ ನೋಡಿದ್ರೆ ಅಸಹ್ಯ ಆಗ್ತದೆ. ಇವತ್ತು ದೇಶದ ಯುವಕರಿಗೆ ಕಾಶ್ಮೀರದಲ್ಲಿ 500 ರೂಪಾಯಿ ಕಲ್ಲು ಕೊಟ್ಟು ಹೊಡಿ ಅಂತ ಹೇಳ್ತಾ ಇದ್ರು ಮಿಲಿಟರಿ ಅವ್ರನ್ನ. ಯಾರನ್ನೇ ಗಲಾಟೆ ಕಲ್ಲು ಕೊಟ್ಟು ಹೊಡಿರಿ 500 ರೂಪಾಯಿ ಡೈಲಿ ಅಂತ ಹೇಳ್ತಾ ಇದ್ರು. 500 ರೂಪಾಯಿ ಕಲ್ಲು ಹೊಡೆಯೋ ಕಲ್ಗ ಇವತ್ತು 30,000 ಸಂಬಳ ಕೊಟ್ಟು ಈ ನರೇಂದ್ರ ಮೋದಿ ಅವರು ಕಲ್ಲು ಬಿಟ್ಟು ನೀನು ದುಡಿ ಅಂತ ಹೇಳ್ಬಿಟ್ಟು ದುಡಿಯುವಂತ ಉದ್ಯೋಗ ಕೊಟ್ಟಿದ್ದಾರೆ. 26,000 ಜನಕ್ಕೆ 18 ದಿವಸದಲ್ಲಿ ಎಲ್ರಿಗೂ ಉದ್ಯೋಗ ಕೊಟ್ಟರು. ಇವತ್ತು ಕಾಶ್ಮೀರ್ ಕಣಿವೆಯಲ್ಲಿ ಕಲ್ಲು ಹೊಡೆಯೋರೇ ಇಲ್ಲ. ಭಯೋತ್ಪಾದನೆಗೆ ಹೆಸರುವಾಸಿಯಾದಂತ ಕಾಶ್ಮೀರ್ ಕಣಿವೆ ಅದು ನಮ್ಮ ಭಾರತದ ಸ್ವರ್ಗ. ಅದು ಇವತ್ತೇನ್ ಮಾಡಿದ್ದಾರೆ, ಸ್ವರ್ಗ ಮರಳಿ ಕಳಿಸಿದ್ದಾರೆ. ಇವತ್ತು ಅಲ್ಲಿ ಮಹಿಳೆ ಹೇಳ್ತಾರೆ, ನಾವು ದೇವ್ರನ್ನೇ ಅಲ್ಲಾಕೋದು ಹೇಗೆ, ದೇವ್ರನ್ನೇ ನೋಡಿಲ್ಲ ನಾವು ಕಂಡಂತ ದೇವ್ರು ಯಾರಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ದೇವರು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದ್ರೆ ಈ ದೇಶಕ್ಕೋಸ್ಕರ 18 ಅವರು ಈ ದೇಶಕ್ಕೋಸ್ಕರ ಒಂದ್ ದಿವಸ ಕಾಯಿಲೆ ಬೀಳಿದ್ರ 4 ಬಾರಿ ಗುಜರಾತ್ ಮುಖ್ಯಮಂತ್ರಿಯಾಗಿ, 2 ಬಾರಿ ಪ್ರಧಾನಮಂತ್ರಿಯಾಗಿ, 3ನೇ ಬಾರಿ ತಮ್ಮಿಂದ ಪ್ರಧಾನಮಂತ್ರಿ ಆಗ್ತಾ ಇರುವಂತ ಮೋದಿಯವರು ಮಾಡ್ತಾ ಇರುವಂತ ಕೆಲಸ, ತನ್ನ ತಾಯಿ ಸತ್ತಾಗ ಸಾಮಾನ್ಯ ಆಂಬುಲೆನ್ಸ್ ಅಲ್ಲಿ ಹೋಗಿ ತನ್ನ ತಾಯಿಯ ಶವ ಸಂಸ್ಕಾರ ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆಯಲ್ಲಿ ಮುಗಿಸಿ ಇವತ್ತು ಪಶ್ಚಿಮ ಬಂಗಾಳದಲ್ಲಿರುವಂತ ಪ್ರೋಗ್ರಾಮ್ ಅಲ್ಲಿ 2 ಗಂಟೆಗೆ ಅಲ್ಲಿ ಇರ್ತಾರೆ. ನಾವ್ ಯಾರನ್ನ ಮನೆ ಹತ್ರ ಸದ್ರಿ ಇವತ್ತು ಮಾತಾಡ್ಬೇಡ್ರಿ, ಇವತ್ತು ನಮಗೆ ಕೆಲಸ ಇಲ್ಲ, 15 ದಿವಸ 20 ದಿವಸ ಕೈಗೆ ಸಿಕ್ಕಲ್ಲ. ಇದು ದೇಶ, ಇದು ನನ್ನ ದೇಶ, ನನ್ನ ಪರಿವಾರ ಇದು. ಈ 142 ಕೋಟಿ ಜನ ನನ್ನ ಪರಿವಾರ ಅಂತೇಳಿ ದುಡಿತಾ ಇರೋ ಪ್ರಧಾನಮಂತ್ರಿ ಕೈ ಬಲಪಡಿಸಬೇಕು ಅಂದ್ರೆ ನಾವು ಇವತ್ತು ನರೇಂದ್ರ ಮೋದಿಯವರ ಕೈ ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂದ್ರೆ ನಾವು ಇವತ್ತು ನಮ್ಮ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವರನ್ನೇ ಅವರೇ ಬರಬೇಕಾಗಿತ್ತು. ಕಾರಣಗಳಿಂದ ಇವತ್ತು 8 ವಿಧಾನಸಭೆ ಕ್ಷೇತ್ರಗಳು ತಿರುಗಬೇಕಾಗಿರೋದ್ರಿಂದ ಕೃಷ್ಣಾರೆಡ್ಡಿ ಅವರು ನೀವೆಲ್ಲನ ಟೌನ್ ಅಲ್ಲಿ ಎಲ್ಲನ ದೊಡ್ಡ ಸಭೆಗಳಲ್ಲಿ ಕಾಣಿಸ್ಕೊಳ್ಳಿರಿ. ನೀವು ಚಿಂತಾಮಣಿ ಜನತೆ ಮೇಲೆ ನನಗೆ ನಂಬಿಕೆ ಇದೆ. ನಮ್ಗೆಲ್ರಿಗೂ ನಾನು ಗೋಪುರವರು ನಿಮ್ಮ ಜಾಗದಲ್ಲಿ ನಿಂತು ನಾವು ಮತ ಯೋಚಿಸ್ತೀರಿ. ಜನಗಳು ಇವತ್ತು ಬಿಜೆಪಿಯಿಂದ ಜನಗಳಿದ್ದಾರೆ, ಜನಗಳಿಗೆ ಒಳ್ಳೆ ಮಾಡೋ ಪಕ್ಷ ಯಾವುದಪ್ಪ ಅಂದ್ರೆ ಈ ದೇಶದಲ್ಲಿರುವಂತದ್ದು ಬಿಜೆಪಿ. NDA ಪಕ್ಷ 400 ಸೀಟುಗಳ ಮೇಲೆ ಬರ್ತದೆ ಅಂತ ಹೇಳಿ ಇವತ್ತು ಸಮೀಕ್ಷೆ ಬಂದಿದ್ದಾರೆ. ಆದ್ರಿಂದ ದಯವಿಟ್ಟು ತಾವು 26ನೇ ತಾರೀಕು ನಮ್ಮ ಚುನಾವಣೆ ನಡೀತಾ ಇರೋದು ಯಾವ ತಾರೀಕು ಅಂತ ನಿಮಗೆ ಗೊತ್ತು. ರಾಮರ ದೇವಸ್ಥಾನ, ನಮ್ಮ ಪವಿತ್ರವಾದ ನಮ್ಮಗಳ ಮೋಕ್ಷ ಕೊಡುವಂತ ಶ್ರೀರಾಮ ಮಂದಿರ ಉದ್ಘಾಟನೆ ಆಗಿದ್ದ ದಿನಾಂಕ ದಿವಸ ನಿಮ್ಮ ಪವಿತ್ರವಾದ ಓಟು ಮಲ್ಲೇಶ್ ಬಾಬು ಅವರಿಗೆ ನೀವು ಹಾಕಿ. ಆವತ್ತಿನ ದಿವಸ ಪವಿತ್ರತೆ. ಅಯೋಧ್ಯೆ ಅಂದ್ರೆ ಮುಸ್ಲಿಮರಿಗೆ ಮಕ್ಕಾ ಮದೀನಾ ಎಷ್ಟು ಪವಿತ್ರನೋ, ಕ್ರಿಸ್ತಿಯರಿಗೆ ವಾಟಿಕನ್ ಚರ್ಚ್ ಇಟಲಿ ಎಷ್ಟು ಪವಿತ್ರನೋ, ನಮಗೆ ಜನ್ಮ ಪುಣ್ಯವಾಗಬೇಕು ಅಂದ್ರೆ ನಾವು ಹೋಗಿ ಬರ್ತಾ ಇರುವಂತ ಜಾಗ ಅಯೋಧ್ಯೆ ಜಾಗ. ಅಯೋಧ್ಯೆ ಯಾರು ನೋಡಿರಲಿಲ್ಲ, ಅಯೋಧ್ಯೆಗೆ ಹೋಗಿರಲಿಲ್ಲ, ಅಯೋಧ್ಯೆ ಆ ಕಾಲದ ಒಳಕ್ಕೆ ಬಿಡ್ತಾ ಇರಲಿಲ್ಲ. ಇವತ್ತು ಸನಾತನ ಧರ್ಮದಲ್ಲಿರುವಂತ ಗ್ರಂಥಗಳಿರುವಂತ ಅಯೋಧ್ಯೆನ ಇವತ್ತು ನರೇಂದ್ರ ಮೋದಿಯವರು ಕಣ್ಣಾರ ನಮಗೆ ತೋರಿಸಿ, ಅಲ್ಲಿ ಭವ್ಯ ದೇಗುಲವನ್ನು ಕಟ್ಟಿ ಕಣ್ಣಾರ ತೋರಿಸಿ ಇವತ್ತು ನಮ್ಮ ಜನ್ಮ ಪುಣ್ಯ ಆದಂಗೆ ಮಾಡಿದ್ದಾರೆ. ಆದ್ರಿಂದ ಅದೇ ರೀತಿ ಮುಸ್ಲಿಂ ಬಾಂಧವರಿಗೂ ತುಳಿ ತಲಾಕ್ ಅನ್ನೋದನ್ನ ತೆಗೆದು ಅವರ ಕುಟುಂಬಗಳಲ್ಲಿ ಇವತ್ತು ನಗು ಅನ್ನೋದು ಮೂಡಿಸಿದ್ದಾರೆ ಹೆಣ್ಣು ಮಕ್ಕಳಲ್ಲಿ.
ಇವೆಲ್ಲ ಮಾಡಿದಂತ ನರೇಂದ್ರ ಮೋದಿಯವರು ತಮ್ಮ ಸೇವಕನಾಗಿ ಕೆಲಸ ಮಾಡಲು ಮುಂದೆ ನಮ್ಮ ಮುಂದೆ ಈ ದಿವಸ 26ನೇ ತಾರೀಕು ಬಂದಿದ್ದಾರೆ. ನಾವೆಲ್ಲ ಬಿಜೆಪಿಗ ಮತ ಹಾಕೋಕ್ ಮೊದಲು ನಮ್ಮಗಳ ಅಣ್ಣ ತಮ್ಮಂದ್ರು, ನಮ್ಮಗಳ ಅಕ್ಕ ತಂಗಿಯವರು, ನಮ್ಮಗಳ ಅಕ್ಕಪಕ್ಕದ ಮನೆಯವ್ರನ್ನ, ಎರಡೂ ಪಕ್ಷದ ನಮ್ಮ ಕಾರ್ಯಕರ್ತರು ಇವನ್ನೆಲ್ಲ ಓಟ್ ಹಾಕ್ಸಿ, ನಾನು ಲಾಸ್ಟ್ ಆಗಿ ಓಟ್ ಹಾಕ್ತೀನಿ, ನಾನು ಫ್ರೀ ಆಗಿರೋ ಓಟ್ ಹಾಕ್ತೀನಿ, ನಾನು ಈ ಬೂತ್ ಹತ್ರ 50 ಜನಕ್ಕೆ ಓಟ್ ಹಾಕ್ಸಿ ನಾನು ಓಟ್ ಹಾಕ್ತೀನಿ ಅಂತ ಭಾವನೆ ತಮ್ಮಲ್ಲಿ ಬಂದು ನರೇಂದ್ರ ಮೋದಿಯವರ, ದೇವೇಗೌಡರ, ಕುಮಾರಣ್ಣನವರ, ಯಡಿಯೂರಪ್ಪನವರ ಕೈ ಬಲಪಡಿಸ್ಬೇಕಂದ್ರೆ ನಾವು 50 ಜನ ಮನೆಯಲ್ಲಿರೋ ಅಕ್ಕ ಪಕ್ಕ ಯಾರೇ ಇದ್ರು ಅವ್ರನ್ನ ಓಟ್ ಕೇಳಿ ಓಟ್ ಹಾಕ್ಸಿ ಅವ್ರದ್ದು ನಾವು ಹೋಗಿ ಓಟ್ ಹಾಕ್ಬೇಕು ಅಂತ ಪ್ರಮಾಣ ಮಾಡ್ತಾ ಈ ವೇದಿಕೆಯಲ್ಲಿ ಮಾತನಾಡಲು.